Hello everyone, welcome back to my YouTube channel. ಇವತ್ತು ನಾನು ಹೀರೆಕಾಯಿ ಬಜ್ಜಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಮಾಡ್ಕೊಳ್ಳೋದು ಅಂತ ತುಂಬ ಸುಲಭವಾಗಿ ತೋರಿಸ್ಕೊಡ್ತಿದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬ್ ಚಾನಲನ್ನು ನೋಡಿ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ thank you so much ನಿಮಗೆಲ್ಲ. ಹಾಗೆ ಹೀರೆಕಾಯಿ ಫ್ರೆಶ್ ಆಗಿರೋದನ್ನು ತಗೊಂಡು ಮೇಲ್ಗಡೆ ಇರೋ ಸಿಪ್ಪೆಯನ್ನು ಪೀಲ್ ಮಾಡ್ಕೊಂಡಿದ್ದೀನಿ. ಒಂದು ಬೌಲ್ಗೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಡಲೆ ಹಿಟ್ಟು ಜೊತೆಗೆ ಅಚ್ಚ ಖಾರದ ಪುಡಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಅರಿಶಿನ, ಜೀರಿಗೆ ಪುಡಿ, ಗರಂ ಮಸಾಲ, ಕಾರ್ನ್ಫ್ಲೋರ್ ಹಾಕೊಂಡಿದ್ದೀನಿ, ಅಜ್ವಾನ, ಓಂಕಾಳು ಅಂತ ಕೂಡ ಹೇಳ್ತೀವಿ. ನಿಮಗೆ ಕಾರ್ನ್ಫ್ಲೋರ್ ಬೇಡ ಅಂದರೆ ದಯವಿಟ್ಟು ಸ್ಕಿಪ್ ಮಾಡಿ, ಯಾಕಂದರೆ ತುಂಬಾ ಎಣ್ಣೆ ಕುಡಿಯುತ್ತೆ ಕೆಲವೊಂದು ಸತಿ ಕಾರ್ನ್ಫ್ಲೋರ್ ಯೂಸ್ ಮಾಡೋದ್ರಿಂದ. ಹಾಗೆ ಇಂಗು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೋಡಾ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು ಅಂದರೆ ಹಾಕ್ಕೊಳ್ಳಿ, ಕೆಲವೊಂದು ಸತಿ ಸ್ಕಿಪ್ ಕೂಡ ಮಾಡ್ಬೋದು. ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಗಂಟುಗಳಿಲ್ಲದೆ ಇರೋ ಥರ ರೆಡಿ ಮಾಡ್ಕೊಳ್ಳಿ. ಹಾಗೆ ಹೀರೆಕಾಯಿಯಿಂದ ತುಂಬಾ ಉಪಯೋಗಗಳಿದೆ. ಹೀರೆಕಾಯಿ ಸದಾ ಬಳಕೆ ಮಾಡೋದ್ರಿಂದ ಕಫ ಹಾಗೆ ಪಿತ್ತ ಕಡಿಮೆ ಮಾಡುತ್ತೆ. ಹಾಗೆ ಹೊಟ್ಟೆಗೆ ಸಂಬಂಧಪಟ್ಟ ಹೊಟ್ಟೆ ನೋವು ಅಥವಾ ಹೀಟ್ ಈ ಥರ ಏನಾದರೂ ಹೊಟ್ಟೆಯಲ್ಲಿ ಬಾಧೆಗಳೇನಾದರೂ ಇದ್ದರೆ ಅದು ಕೂಡ ಕಡಿಮೆ ಮಾಡುತ್ತೆ. ಹೀರೆಕಾಯಲ್ಲಂತೂ ತುಂಬ ವೆರೈಟಿ ಫುಡ್ ಮಾಡ್ಬೋದು. ಹಾಗೆ ಎಣ್ಣೆಯಲ್ಲಿ ಕಡಾಯಿ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದ ನಂತರ ಈಗ ನಾವು ಏನು ಬಜ್ಜಿ ಬ್ಯಾಟಲ್ ರೆಡಿ ಮಾಡಿದ್ವು ಅದಕ್ಕೆ 2 ಸ್ಪೂನಷ್ಟು ಆ ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಹಾಗೆ ಹೀರೆಕಾಯಿಗೆ ಈ ಕಾಯಲ್ಲಿ ನಾವು ಸಾಂಬಾರು ಮಾಡ್ಕೋಬೋದು, ದಾಲ್ ಮಾಡ್ಕೋಬೋದು, ಚಟ್ನಿ, ರೈತ, ಇದರ ಸಾಂಪ್ರದಾಯಿಕ ದೇಶಿ ಅಡುಗೆಗಳನ್ನು ತಯಾರಿಸ್ಕೋಬಹುದು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಬಜ್ಜಿಯನ್ನು ಮಾಡ್ಕೊಳ್ಳೋಣ, ಯಾಕಂದರೆ ಸಿಮ್ಮಲ್ಲಿ ಇಟ್ಬಿಟ್ರೆ ಬಜ್ಜಿ ಬೇಯೋದಿಲ್ಲ, ಒಳಗಡೆ ಹಸಿ ಹಸಿ ಇರುತ್ತೆ ಆ ಕಾರಣದಿಂದ. ಹಾಗೆ ಇದರ ಸಿಪ್ಪೆಯಿಂದ ಚಟ್ನಿ ಮಾಡ್ಕೊಳ್ಳೋದ್ರಂತೂ ತುಂಬಾ ರುಚಿಯಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೀರೆಕಾಯಿ ಸಿಪ್ಪೆಯಿಂದ ಚಟ್ನಿಯನ್ನು ಹೇಗೆ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ನೋಡಿ, ಬಜ್ಜಿ ರೆಡಿ ಆಯಿತು. ತುಂಬಾ ರುಚಿಯಾಗಿರುತ್ತೆ. ಈ ಮಳೆಗಂತೂ ಹೇಳಿ ಮಾಡಿಸಿರೋದು ಅಂತ ಹೇಳ್ಬೋದು. ಕಾಫಿ ಅಥವಾ ಟೀ ಜೊತೆ, ಹಾಗೆ ಊಟಕ್ಕೆ ಕೂಡ ನೀವು ಬಜ್ಜಿಯನ್ನು ಮಾಡ್ಕೋಬಹುದು. ಹಾಗೆ ನಾವು ಕೆಲವೊಂದ್ಸತಿ ಬಾತ್ ಎಲ್ಲ ಮಾಡಿದಾಗಲೂ ಕೂಡ ಬಜ್ಜಿಯನ್ನು ಮಾಡ್ಕೋಬೋದು. ಈ ಥರ ಹೀರೆಕಾಯಿ ಬಜ್ಜಿ ತುಂಬಾ ರುಚಿಯಾಗಿರುತ್ತೆ. ಒಂದ್ಸತಿ ಮಾಡಿದ್ರೆ ಮತ್ತೆ ಮತ್ತೆ ಮಾಡಿ ತಿಂತೀರಾ. ಇವತ್ತಿನ ನನ್ನ ಹೀರೆಕಾಯಿ ಬಜ್ಜಿ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇನ್ನಷ್ಟು ವಿಡಿಯೋಗಳನ್ನು ಮಾಡೋಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಹಾಗೆ ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಹೀರೆಕಾಯಿ ಬಜ್ಜಿ ರೆಡಿ ಆಯಿತು. Thanks for watching my video.